ನಮಸ್ತೆ ಫ್ರೆಂಡ್ಸ್. ಸೊ ಇವತ್ತು ವೀಕೆಂಡ್ ಮಸ್ತ್ ಮಜಾ ಮಾಡೋಣ ಅಂತ ಹೇಳಿ corn paneer cheese roll. So ಎಲ್ಲರೂ ಕೂಡ ನೀವು ಇದುವರೆಗೂ ಈ ಕಾರ್ನ್ ಪನ್ನೀರ್ ರೋಲನ್ನು ತಿಂದಿರ್ತೀರ. ಅದ್ರ ಜೊತೆಗೆ ಸ್ವಲ್ಪ ಚೀಸನ್ನು ಆ್ಯಡ್ ಮಾಡಿ ಎಕ್ಸ್ಟ್ರಾ ರುಚಿ ಕೊಟ್ಟು ಸೊ ಅದನ್ನು ಮಾಡಲಿಕ್ಕೆ ಇವತ್ತು ನಾವು ಟ್ರೈ ಮಾಡ್ತಾ ಇದ್ದೀವಿ. ಬನ್ನಿ ಟೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಏನೇನಂತ ಸೊ ಜಸ್ಟ್ ತೋರಿಸ್ತೀನಿ ನೋಡಿ. ಒನ್ ಬೌಲ್ ಕಾರ್ನ್, ಒಂದು hundred gram cheese, so one bowl paneer ತುರಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡು, ಸ್ವಲ್ಪ ಕಾರ್ನ್ ಫ್ಲೋರ್, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಈರುಳ್ಳಿ ತುರಿ, ಸೊ ಸ್ವಲ್ಪ ಆಲೂಗಡ್ಡೆ ತುರಿಯನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು, ಸ್ವಲ್ಪ ಮೈದಾ ಹಿಟ್ಟು, ಸೊ ಸೀಸನಿಂಗ್ಸ್ ಅದ್ರ ಜೊತೆಗೆ. ಸ್ನೇಹಿತರೆ, ಉಪ್ಪು ಹಾಕೋದನ್ನ ಮಾತ್ರ ಮರೆಯಂಗಿಲ್ಲ, ಯಾಕಂದ್ರೆ ರುಚಿಗೆ ಮುಖ್ಯ ಉಪ್ಪು. Home made bread crumbs. So ಇದನ್ನ ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ರುಬ್ಬಬೇಕು. ಸೊ ರುಬ್ಬಿಟ್ಟು ರೆಡಿ ಮಾಡ್ಕೊಳ್ತೀವಿ. ಈ ಬ್ರೆಡ್ ಫ್ಲೇಕ್ಸ್ ಅನ್ನ ಈ ತರ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡು, ಬೇಯಿಸಿದ ಆಲೂಗಡ್ಡೆ ತುರಿಯನ್ನ ಸೊ ಈ ತರ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸೊ ರೆಡಿ ಮಾಡಿ ಇಟ್ಕೊಂಡು, ಈರುಳ್ಳಿ ತುರಿಯನ್ನ ಹಾಕೊಂಡು, ಪನ್ನೀರನ್ನ ಒಂದು ಬೌಲ್ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಕೊತ್ತಂಬರಿ ಬೌಲ್ ಕಾರ್ನ್ ಅದಕ್ಕೆ ಹಾಕಿ, ಉಪ್ಪು, ಪೆಪ್ಪರ್, ಸೀಸನಿಂಗ್ಸ್, ಆರೋಗ್ಯನ, ಚೀಸ್ ತುರಿ, ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಸೊ ಈ ಥರ ಸೊ ಇದು ಮಿಕ್ಸ್ ಆಗಿ ರೆಡಿಯಾಗಿದೆ. ಸೊ ಇದನ್ನ ಇದಾದ್ಮೇಲೆ ಇದನ್ನೊಂದು ಕಡೆ ಇಟ್ಕೊಂಡು, ಸೊ ನೆಕ್ಸ್ಟ್ ಎರಡು ಸ್ಪೂನ್ ಮೈದಾಕ್ಕೆ ಒಂದೆರಡು ಸ್ಪೂನ್ ಕಾರ್ನ್ ಫ್ಲೋರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದಕ್ಕೆ ರುಚಿಗೆ ತಕ್ಕನಷ್ಟು ಸ್ವಲ್ಪ ಉಪ್ಪು, ಸೊ ಮಿಕ್ಸಿಂಗ್ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಸೊ ಈ ಥರ ನೀರು ನೀರಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಬ್ರೆಡ್ ಕ್ರಮ್ಸ್ ಈ ಥರ ರೆಡಿ ಮಾಡಿ ಇಟ್ಕೊಂಡು, ನಿಮಗೆ ಯಾವ ಸೈಜಿಗೆ ಬೇಕಾಗುತ್ತೋ ಆ ಸೈಜ್ಗೆ ಬಾಲ್ಸನ್ನು ರೆಡಿ ಮಾಡ್ಕೊಂಡು, ಸೊ ಈ ಥರ ಪನ್ನೀರ್ ಅದ್ರ ಮೇಲೆ ಹಾಕಿ, ಸೊ ಅದನ್ನು ರೋಲ್ ಮಾಡಿ, ಸೊ ನೆಕ್ಸ್ಟ್ ಸೊ ಚೀಸನ್ನು ಅದರೊಳಗಿಟ್ಟು ರೋಲ್ ಮಾಡಿ, ಎಷ್ಟು ಬೇಕೋ ಅಷ್ಟು ಚೀಸ್ ನಿಮಗೆ. ಓಕೆ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಶೇಪಿಗೆ ರೆಡಿ ಮಾಡ್ಕೋಬೋದು. ಕಾರ್ನ್ಫ್ಲೋರ್ ಕೋಟಿಂಗಲ್ಲಿ ಸೊ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ, ಸೊ ಬ್ರೆಡ್ ಕ್ರಂಚಸ್ನೆಲ್ಲ ಕೋಟಿಂಗ್ ಮಾಡಿ. ಸೊ ಈಗ ರೆಡಿಯಾಗಿದೆ. ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ ಬ್ರೆಡ್ ಕ್ರಂಚಲ್ಲಿ ಹೊರಳಾಡಿಸಿ ಅಲ್ವಾ, ಚೆನ್ನಾಗಿರುತ್ತಲ್ವಾ? ಹಾಂ, ಓಕೆ, ಎಲ್ಲ ರೆಡಿ ಆದಮೇಲೆ ಓಕೆ, ಸೊ ಸೊ ಇದನ್ನು ಫ್ರೈ ಮಾಡಿ. ಸೊ ನೋಡಿ, ಫುಲ್ ಗೋಲ್ಡನ್ ಫ್ಲೇಮ್, ಅದೇನು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ನಾವು ಫ್ರೈ ಮಾಡಬೇಕಾಗತ್ತೆ. ಓಕೆ, ಚೆನ್ನಾಗಿ ಫ್ರೈ ಮಾಡಿ. ಎಸ್, ಸೊ ಬಂದಿದೆ ನೋಡಿ, ಚಿನ್ನದ ಬಣ್ಣ ಬಂದಿದೆ. Friends, corn paneer cheese roll ನಾವು ರೆಡಿ ಟು ಈಟ್. ಹ್ಮ್ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ನೋಡೋಣ. ಫ್ರೆಂಡ್ಸ್, ನಿಮ್ಮ paneer cheese corn roll ready ಇದೆ ನೋಡಿ. ಸೂಪರ್, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಿದೆ, ತಿನ್ಲಿಕ್ಕೆ ಹೇಗೆ ಅನ್ಸುತ್ತೆ ನೋಡೋಣ.